ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಸಹ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಹೊಸದಾಗಿ ನೋಡ್ತಾ ಇರೋವಂಥವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿರೋವಂಥವ್ರಿಗೆ ನನ್ನ ಒಂದು ಧನ್ಯವಾದಗಳು ಸ್ನೇಹಿತರೆ. ಇದು ಇವತ್ತಿನ ಬೆಳಿಗ್ಗೆ ಒಂದು ರಾಯರ ಆರಾಧನೆ ಮತ್ತು ಪೂಜೆಯ ಒಂದು ವಿಡಿಯೋ ಸ್ನೇಹಿತರೆ. ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ಮನೆಯಲ್ಲಿ ಒಂದು ಕಣ್ಣು ದೃಷ್ಟಿ ಗಣಪತಿಯ ಫೋಟೋವನ್ನು ಯಾವ ಕಾರಣಕ್ಕೆ ಹಾಕಬೇಕು, ಎಲ್ಲಿ ಹಾಕಬೇಕು, ಯಾವ ರೀತಿಯದನ್ನ ಒಂದು ಫೋಟೋವನ್ನು ಹಾಕಬೇಕು ಅನ್ನೋದನ್ನು ನೋಡೋಣ ಸ್ನೇಹಿತರೆ. ದೃಷ್ಟಿ ಗಣಪತಿಯ ಫೋಟೋವನ್ನು ಮನೆಯಲ್ಲಿ ಹಾಕುವುದರಿಂದ ಎಲ್ಲ ರೀತಿಯಾದಂಥ ಒಂದು ದೃಷ್ಟಿದೋಷಗಳು ನಿವಾರಣೆಯಾಗುತ್ತವೆ ಅಂತ ಹೇಳ್ತಾರೆ. ಈ ಒಂದು ದೃಷ್ಟಿ ಗಣಪತಿಯ ಫೋಟೋವನ್ನು ನಾವು ಮೇನ್ ಡೋರಿಗೆ ಹಾಕಬೇಕು. ಇದನ್ನು ನಾವು ನಮ್ಮ ಮನೆಗೆ ಮೇನ್ ಡೋರಿಗೆ ಹಾಕಿದಾಗ ನಮ್ಮ ಮನೆಗೆ ಯಾರಾದರೂ ಬಂದರೆ ಈ ಫೋಟೋ ನೋಡಿದ ತಕ್ಷಣ ಒಂದು ನೆಗೆಟಿವ್ ಎನರ್ಜಿ ಅನ್ನುವಂಥದ್ದು ಕಡಿಮೆ ಆಗುತ್ತದೆ. ಅವರಲ್ಲಿರುವಂಥ ಒಂದು ನೆಗೆಟಿವ್ ಎನರ್ಜಿ ಅನ್ನುವಂಥದ್ದು ಕಡಿಮೆ ಆಗುತ್ತೆ. ಅದು ನಮಗೆ ನಮ್ಮ ಮನೆಗೆ ಯಾವುದೇ ರೀತಿಯಾದಂಥ ಪ್ರಭಾವವನ್ನು ಬೀರುವುದಿಲ್ಲ. ಆರೋಗ್ಯ ಸಮಸ್ಯೆ ಅಥವಾ ಏನಾದರೂ ಹಣಕಾಸಿನ ಸಮಸ್ಯೆ ಇದ್ದರೆ ಅದು ಸುಧಾರಣೆ ಆಗುತ್ತದೆ ಅಂತ ಹೇಳ್ಬೋದು. ನಾವು ಏನಾದರೂ ಹೋಗಿ ಬರುವಾಗ ನಮ್ಮಲ್ಲಿರುವ ನೆಗೆಟಿವಿಟಿ ಅಥವಾ ನೆಗೆಟಿವ್ ಎನರ್ಜಿನೂ ಸಹ ನಿವಾರಣೆ ಆಗುತ್ತದೆ. ನಾವು ಮನೆಯ ಒಂದು ಮೇನ್ ಡೋರಿಗೆ ಒಂದು ತಕ್ಷಣಕ್ಕೆ ಬಂದ ತಕ್ಷಣಕ್ಕೆ ಮನೆಗೆ ಒಳಗಡೆ ಬಂದ ತಕ್ಷಣಕ್ಕೆ ಕಾಣುವ ರೀತಿಯಲ್ಲಿ ಹಾಕಬೇಕು ಇದನ್ನು. ಒಟ್ಟಿನಲ್ಲಿ ನಮ್ಮ ಮನೆಯ ಸಕಲ ಅಭಿವೃದ್ಧಿಗೂ ಸಹ ಇದೊಂದು ಕಾರಣ ಆಗುತ್ತೆ ಅಂತ ಹೇಳ್ತಾರೆ. ವ್ಯಾಪಾರ ಸ್ಥಳದಲ್ಲಿಯೂ ಸಹ ಇದನ್ನು ಹಾಕ್ಬಹುದು. ಇನ್ನು ಯಾವಾಗಲಾದ್ರೂ ಸಹ ಈ ಒಂದು ಫೋಟೋವನ್ನು ಮನೆಗೆ ತರ್ಬೋದು, ಯಾವಾಗಲಾದರೂ ಹಾಕ್ಬಹುದು. ಆದರೆ ಬುಧವಾರದ ದಿನ ಒಂದು ಮನೆಗೆ ತೊಗೊಂಡು ಬಂದು ಹಾಕಿದರೆ ತುಂಬಾ ಒಳ್ಳೆಯದು. ಯಾವ ರೀತಿಯಾದಂಥ ದೃಷ್ಟಿ ಗಣಪತಿಯ ಒಂದು ಫೋಟೋವನ್ನು ತೊಗೊಂಡು ಬರಬೇಕು ಅಂದರೆ ನೋಡಿ, ಈ ರೀತಿಯಾಗಿರುವಂಥ ಓಂ ಅನ್ನುವಂಥ ಮತ್ತು ಸ್ವಸ್ತಿಕ್ ಅನ್ನುವಂಥ ಚಿಹ್ನೆ, ಹಾಗೆಯೇ ಒಂದು ಹರಿದ್ರ ಗಣಪತಿಯ ಯಂತ್ರ ಅಂತ ಏನು ಗಣಪತಿಯ ಯಂತ್ರ ಅಂತ ನಾವು ಏನು ಹೇಳ್ತೀವಿ ನೋಡಿ, ಇದೊಂದು ಕಣ್ಣು ದೃಷ್ಟಿ ಗಣಪತಿಯ ಯಂತ್ರ ಅಂತಲೇ ಹೇಳ್ತಾರೆ. ಈ ರೀತಿಯಾಗಿರುವಂಥ ಯಂತ್ರ. ಆಮೇಲೆ ಗಣಪತಿನೂ ಅಷ್ಟೇ ಕಣ್ಣುಗಳನ್ನುವಂಥವು ಒಂದು ಹೊಳೆಯುತ್ತಾ ಇರಬೇಕು. ಮೂರು ಕಣ್ಣುಗಳು ಅಷ್ಟೇ ಸ್ವಚ್ಛವಾಗಿ ಚೆನ್ನಾಗಿರಬೇಕು, ನೋಡೋದಕ್ಕೆ ಚೆನ್ನಾಗಿ ಕಣ್ಣುಗಳು ಕಾಣುವ ರೀತಿಯಲ್ಲಿ ಇರುವಂಥ ಫೋಟೋವನ್ನು ಆಯ್ಕೆ ಮಾಡಿಕೊಂಡು ತೊಗೊಂಡು ಬನ್ನಿ. ಇನ್ನು ನಾವು ಯಾವಾಗಲೂ ಅಷ್ಟೇ ವಿಭೂತಿಯನ್ನು ಧರಿಸುವಾಗ ನಾವು ಕಣ್ಣನ್ನು ಕಾಣುವ ರೀತಿಯಲ್ಲಿ ವಿಭೂತಿಯನ್ನು ಧರಿಸ್ಬೇಕು. ಕಣ್ಣಿನ ಮೇಲೆ ಕಣ್ಣು ಮುಚ್ಚುವ ರೀತಿಯಲ್ಲಿ ಯಾವಾಗಲೂ ವಿಭೂತಿಯನ್ನು ಧರಿಸ್ಬಾರ್ದು. ಇನ್ನು ಪ್ರತಿನಿತ್ಯನೂ ಸಹ ನಾವು ಬೆಳಗ್ಗೆ ಪೂಜೆ ಮಾಡುವಾಗ, ಬೆಳಗ್ಗೆ ಸಂಜೆ ಪೂಜೆ ಮಾಡುವಾಗ ಈ ಒಂದು ಫೋಟೋಕ್ಕೂ ಅಷ್ಟೇ ಕೈಗೆ ಸಿಗುವ ರೀತಿಯಲ್ಲಿ ಹಾಕಿದರೆ ಹೂವನ್ನು ಇಟ್ಬಿಟ್ಟು ಊದುಬತ್ತಿ ವಿಭೂತಿ ಹೂವನ್ನು ಇಟ್ಬಿಟ್ಟು ಪೂಜೆಯನ್ನು ಮಾಡಿ, ಕೈಗೆ ಸಿಗದೆ ರೀತಿಯಲ್ಲಿ ಒಂದು ಸ್ವಲ್ಪ ಮೇಲ್ಗಡೆ ಹಾಕಿದ್ವಿ ಅಂದರೆ, ಹಾಗೆಯೇ ಊದಿನ ಕಡ್ಡಿಯನ್ನು ಪ್ರತಿನಿತ್ಯ ಬೆಳಗ್ಗೆ ಮತ್ತು ಸಂಜೆ ಒಂದು ಊದಿನ ಕಡ್ಡಿಯನ್ನು ಬೆಳಗ್ಗೆ ತುಂಬಾ ಒಳ್ಳೆಯದಾಗುತ್ತದೆ. ಒಟ್ಟಿನಲ್ಲಿ ಈ ಒಂದು ಕಣ್ಣು ದೃಷ್ಟಿಯ ಗಣಪತಿಯನ್ನು ನಮ್ಮ ಮನೆಯಲ್ಲಿ ಹಾಕಲೇಬೇಕು. ಮನೆಯಲ್ಲಿ ಹಾಕುವುದರಿಂದ ಮಕ್ಕಳಿದ್ದರೆ ಅಥವಾ ಮನೆಯಲ್ಲಿ ಯಾರಿಗೂ ಸಹ ಒಂದು ದೃಷ್ಟಿದೋಷ ಅನ್ನುವಂಥದ್ದು ಹೊರಗಡೆ ಬಂದಿರೋವಂಥದ್ದಾಗಿರ್ಬೋದು ಅಥವಾ ಬೇರೆಯವರಿಂದ ಬಂದಿರುವಂಥದ್ದಾಗಿರ್ಬೋದು, ನಮಗೆ ಅಷ್ಟು ಬೇಗನೆ ಈ ಒಂದು ಗಣಪತಿಯ ಫೋಟೋ ಇದ್ದರೆ ನಮಗೆ ಅದು ತಗಲುವುದಿಲ್ಲ ಅಂತ ಹೇಳ್ತಾರೆ ಅಂತ ಹೇಳ್ತಾ ಸ್ನೇಹಿತರೆ, ಸೊ ನನಗೆ ತಿಳಿದಿರುವಂಥ ಮಾಹಿತಿಯನ್ನು ಇದೊಂದು ಚಿಕ್ಕ ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. ಗೊತ್ತಲ್ವಾ, ವಿಡಿಯೋ ಇಷ್ಟ ಇದ್ದರೆ ಒಂದು ಲೈಕ್ ಮಾಡಿ. ಹಾಗೆ ಇದೇ ರೀತಿಯಾಗಿರುವಂತಹ ಒಂದು ಮುಂದಿನ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ. ಎಲ್ಲರಿಗೂ ಸಹ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.